ಒಂದು ಚಿಕ್ಕ ಮಗು ಅಪಾಯಕಾರಿ ಉದ್ಯಮದಲ್ಲಿ ಕೆಲಸ ಮಾಡ್ತಾ ಇದ್ರೆ ನೀವೇನ್ ಮಾಡ್ತೀರಾ? ನೀವೇನ್ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ, ಆದರೆ ಏನು ಮಾಡಬೇಕು ಅನ್ನೋದನ್ನ ನಾನು ತಿಳಿಸ್ಕೊಡ್ತೀನಿ. ಚಿಕ್ಕ ಮಕ್ಕಳು ಅಥವಾ ಹದಿಹರೆಯದವರು ಅಪಾಯಕಾರಿ ಉದ್ಯಮಗಳಲ್ಲಿ ಕೆಲಸ ಮಾಡ್ತಾ ಇದ್ರೆ ತಕ್ಷಣವೇ ನೀವು ಹತ್ತಿರದ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅದರ ವಿರುದ್ಧ ದೂರನ್ನು ನೀಡಿ. ಅದರ ಜೊತೆಗೆ ನೀವು ಲೇಬರ್ ಡಿಪಾರ್ಟ್ಮೆಂಟ್ ಅಥವಾ ಕಾರ್ಮಿಕರ ಸಚಿವಾಲಯದ ಕಂಪ್ಲೇಂಟ್ ಫಾರ್ಮ್ನ ಅನುಗುಣವಾಗಿ ನೀವು ಆನ್ಲೈನ್ನಲ್ಲಿ ಕೂಡ ದೂರನ್ನು ದಾಖಲಿಸಬಹುದು. www.pencil.gov.in ವೆಬ್ಸೈಟ್ಗೆ ಭೇಟಿ ನೀಡಿ ಅಲ್ಲಿ ನೀಡಿರುವ Child Labour ಕಂಪ್ಲೇಂಟ್ ಫಾರ್ಮನ್ನು ಫಿಲ್ ಮಾಡಿ ನೀವು ಕಂಪ್ಲೇಂಟನ್ನು ರಿಜಿಸ್ಟರ್ ಮಾಡಬಹುದು. ಅಲ್ಲಿ ನೀವು ನಿಮ್ಮ ಹೆಸರು, ಘಟನೆಯ ವಿವರ, ಮಗುವಿನ ಫೋಟೋ ಇದ್ದರೆ ಮಗುವಿನ ಫೋಟೋ ಮತ್ತು ಮಗು ಎಲ್ಲಿ ಕಾಣಿಸ್ಕೊಂತು ಅನ್ನೋ ವಿವರ ನೀಡಿ, ಜೊತೆಗೆ ನೀವು ಯಾರು ಕಂಪ್ಲೇಂಟ್ ನೀಡ್ತಾ ಇದ್ದಾರೆ ಅವರ ಹೆಸರನ್ನು ನೀಡುವ ಮೂಲಕ ಕಂಪ್ಲೇಂಟನ್ನು ಆನ್ಲೈನ್ನಲ್ಲಿ ರಿಜಿಸ್ಟರ್ ಮಾಡಬಹುದು. ಹೀಗೆ ಮಾಡ್ತೀರಾ ಅಲ್ವಾ?